ಆಸೀನರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳೇ ಹಾಗೂ ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವ ರೆಡ್ಡಿ ಅವರೇ ಹಾಗೂ ನಮ್ಮೆಲ್ಲರ ಹಿರಿಯರು ಮತ್ತು ಮಾರ್ಗದರ್ಶಕರಾಗಿರ್ತಕ್ಕಂಥ ರಾಮಲಿಂಗಣ್ಣವರೇ ಹಾಗೂ ಜಯರಾಮಣ್ಣವರೇ ಹಾಗೂ ಉಪಾಧ್ಯಕ್ಷ ಉಪಾಧ್ಯಕ್ಷ ಇರ್ತಕ್ಕಂಥ ನಮ್ಮ ಸುಬ್ರಹ್ಮಣ್ಯವರೇ ಹಾಗೂ ನಾಗರಾಜ್ ರೆಡ್ಡಿ ಅವರೇ, ವಿಶ್ವನಾಥ್ ರೆಡ್ಡಿ ಅವರೇ ಹಾಗೂ ರಘುಪತಿ ರೆಡ್ಡಿ ಅವರೇ ಹಾಗೂ ಸಾಕಷ್ಟು ಜನ ಹಿರಿಯರು, ಕಿರಿಯರು, ಯುವಕರು ತುಂಬ ಜನ ಸೇರಿದಿರಿ. ಒಂದು ಚಿಕ್ಕದಾಗಿ ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಾಗ ಬಹುಶಃ ನೀವು ಇಷ್ಟು ಜನ ಬರ್ತೀನಿ ಅಂತ ಗೊತ್ತಾಗ ನಾನು ಚೋಟದಲ್ಲೇ ಮಾಡ್ತಾ ಇದ್ದೆ. ಒಂದು ತಿಂಡಿ ವ್ಯವಸ್ಥೆ ಮಾಡಿ ದೊಡ್ಡ ಪೂಜೆ ಮಾಡಿ ಅಲ್ಲೇ ಮಾಡ್ತಾ ಇದ್ದೆ. ನೀವು ಹೇಳಿದ್ದು ಚಿಕ್ಕದಾಗಿ ಪೂಜೆ ಮಾಡ್ಕೊಡಿ, ಇಲ್ಲಿಂದ ಕೋಲಾರ್ಗೆ ಹೋಗ್ತೀವಿ ಅಂದಿದ್ದಕ್ಕೆ ನಾವು ಚಿಕ್ಕದಾಗಿ ಮಾಡ್ಕೊಂಡ್ವಿ. ಬಟ್ ಕೋಲಾರದಲ್ಲಿ ಹೋಗೋಣ ಅನ್ನೋದಕ್ಕೆ ನಾವು ಚಿಕ್ಕದಾಗಿ ಮಾಡ್ಕೊಂಡಿದ್ವಿ. ನೀವು ಇಷ್ಟು ಜನ ಬಹುಶಃ ನಾನು ಎಮ್ ಎಲ್ ಎ ಆದಾಗಿಂದ ಯಾಲ್ ತುಂಬಿರೋ ಇದೆ ಫಸ್ಟ್ ಟೈಮ್ ಒಗ್ಗಟ್ಟಾಗಿ ಹಾಲು ತುಂಬಿರೋದು ಫಸ್ಟ್. ಅದು ಒಂದೇ ನಾವು ಕಮ್ಯುನಿಟಿ ಅವ್ರು ಸೇರಿರ್ತಕ್ಕಂಥವ್ರು ಅದು ಫಸ್ಟ್ ಟೈಮು. ನನಗೆ ಈಗ ಕೂತ್ಕೊಂಡಾಗ ಒಂದು ಕತೆ ಜ್ಞಾಪಕ ಬಂತು. ಏನಂತಂದ್ರೆ ಈ ಜನ ಅಂದ್ರೆ ಮೂರು ಜನ ಇದಾರಂತೆ. ಒಂದು ಬಂದು ಉತ್ತರ ಕುಮಾರ್ನವರು, ಉತ್ತರ ಕುಮಾರ, ಓಕೆ. ಸೊ ಇನ್ನೊಂದು ಆಂಜನೇಯನವರು, ಇನ್ನೊಂದು ಇನ್ನೊಂದು ಅಭಿಮನ್ಯವರು, ಅಭಿಮನ್ಯು. ಈ ಉತ್ತರ ಕುಮಾರನಿಗೆ ಏನಂತಂದ್ರೆ ಈ ಆಡೋಲ್ ಜೊತೆ ಬಲ್ ಗೌರ್ಮೆಂಟ್ ಅಂತ ಬರೀ ನೇನ చేస్తా ఇది చేస్తా అది చేస్ತಾ ಇದು ಉತ್ತರ ಅವ್ರಿಗೆ ಮಾಡಿದ್ದೇನು ಇಲ್ಲ. ಈ ಅಭಿಮನ್ಯು ಅವ್ನ್ ಮಾಡೋದ್ ಮಾತ್ರ ಗೊತ್ತು, ಇದ್ದ ವಾಪಸ್ ಬರೋದು ಗೊತ್ತಿಲ್ಲ. ಈ ಆಂಜನೇಯನ್ ಗೊತ್ತಾ, ಅವ್ನ್ ಬೆಳಗ್ಗೆ ಆದ ತಕ್ಷಣ ಏ ನಿನ್ ಕೈಲಿ ಆಗುತ್ತೆ, ನಿನ್ ಕೈಲಿ ಆಗುತ್ತೆ, ನಿನ್ ಶಕ್ತಿ ಇದೆ ಅಂತ. ಸೊ ಇದ್ರಲ್ಲಿ ಮೂರ್ ಜನದಲ್ಲಿ ಯಾರು ಅಂತ ನೀವು ಒಂಥರ ಆಂಜನೇಯ ಇದ್ದಂಗೆ. ನಿಮ್ಗೆ ಹೇಳ್ತಾ ಇರ್ಬೇಕು, ನೀವೆಲ್ಲ ಐತಂದಿ, ನೀವೆಲ್ಲ ಐತಂದಿ, ಲೇಂಡ್ರ ಪೈಕಿ ಲೇ ಆ ಐತಂದ అనేది ಅಂತ ಹೇಳುವಂತ ಜನಾಂಗದವ್ರು ನಾವು. ಬಹುಶಃ ನನ್ನ ಜೀವನ ನನ್ನ ಜೀವನ ಬಹುಶಃ ಈ ಸಮೃದ್ಧಿ ಅನ್ನೋ ಜೀವನ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ಇದ್ರ ಹಿಂದೆ ಒಂದು ಶಕ್ತಿ ಇದೆ, ಅದು ರೆಡ್ಡಿ ಜನಾಂಗ ಶಕ್ತಿ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ನನ್ನ ಬಿಸ್ನೆಸ್ ಗುರುಗಳು ನನಗೆ ಕಲ್ಸ್ಕೊಟ್ಟಿದ್ ವಿದ್ಯೆ, ಏಯ್ ನೀವೆಲ್ಲ ಐತನ್ ಲೇರ, ಏಯ್ ನೀವೆಲ್ಲ ಐತನ್ ಪೋರ, ಏ ನೀವು ಎಮ್ ಎಲ್ ಎ ಐತ ಪೋರ ಅಂತ ನನಗೆ ತಗಲ್ಸಿದ್ದು, ನನಗೆ ಎಮ್ ಎಲ್ ಎಗೆ ಕೊಟ್ಟಿದ್ದು ಮಾನ್ಯ ಕುಪೇಂದ್ರ ರೆಡ್ಡಿ ಅವರು. ಬಹುಶಃ ಆ ಮನುಷ್ಯ ಏನಾದ್ರೂ ಇಲ್ಲದೆ ಇದ್ದಿದ್ರೆ ನನ್ನ ಬಿಸ್ನೆಸ್ ಅಲ್ಲಾಗ್ಲಿ ಇಲ್ಲ ಎಮ್ ಎಲ್ ಎ ಆಗ್ಲಿ, ಇದೇ ಒಂದು ಸೈಲೆಂಟ್ ಶೂರ್ ರೆಸಾರ್ಟ್ ಅಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ ಹುಡ್ಕಾಡಾಕ್ಬೇಕಾದ್ರೆ ಹುಡ್ಕಾಡ್ತಾ ಇದ್ರು ಕುಮಾರಸ್ವಾಮಿ, ನಮ್ಮಣ್ಣ ಕುಮಾರಣ್ಣ ಅವರು ಹುಡ್ಕಾಡ್ತಾ ಇದ್ರು. ಒಂದು ಎಮ್ ಎಲ್ ಎ ಕೊಡೋ ಯೋಗ್ಯತೆ ಇಲ್ಲ ಮುಳುಬಾಗಿಲಿಗೆ, ಒಬ್ಬ ಕ್ಯಾಂಡಿಡೇಟ್ ಕೊಡೋ ಯೋಗ್ಯತೆ ಇಲ್ಲ ಅಂದಾಗ ನಾನು ತಗ್ಲಿಕ್ಕಿದೆ ಕುಪೇಂದ್ರ ರೆಡ್ಡಿ ಅವರು ಪಕ್ಕಲ ಬಿಟ್ಕೊಂಡು ಊರಂತ ಇರ್ತಾವಣ ಅಂತ. ಅಲ್ಲಿವರೆಗೂ ಗೊತ್ತಿರ್ಲಿಲ್ಲ. ಅಂದ್ರೆ I mean ನನ್ನ ರಾಜಕೀಯ ಗುರುಗಳು ಹಾಗೂ ನನ್ನ ಬಿಸ್ನೆಸ್ ಗುರುಗಳು ನನ್ನ ನನಗೆ ಒಂದು ಜ್ಞಾಪಕ ಇರಲಿ, ನಮ್ಮ ಜೀವನದಲ್ಲಿ ಯಾರಾದ್ರೂ ಒಂದು ವ್ಯಕ್ತಿ ಇರ್ತಾರೆ, ಏನಂತಂದ್ರೆ ಯಾರಾದ್ರೂ ಬಿದ್ದಾಗ ಎತ್ತೋ ಒಂದು ವ್ಯಕ್ತಿ ಇರ್ತಾರೆ. ನನಗೊಂದು ಸ್ಟ್ರಾಂಗ್ ಏನಂತಂದ್ರೆ, ನಾನು ಎಂತ ಪರಿಸ್ಥಿತಿಯಲ್ಲಿ ಕೂಡ ನಾನು ಬಿದ್ದಾಗ ಒಂದು ಮಾರಲ್ ಸಪೋರ್ಟ್ ನನಗೆ ಅಂತಂದ್ರೆ ನಮ್ ಕುಪೇಂದ್ರ ರೆಡ್ಡಿ ಅವರು, ನನಗೆ ಕುಪೇಂದ್ರ ರೆಡ್ಡಿ ಅವರು. ಯಾಕೆ ನಾನು ನೆನ್ಸ್ಕೊಳ್ಳಬೇಕು, ಈ ರೆಡ್ಡಿ ಜನಾಂಗ ಅಂತ ಬಂದಾಗ ನಾನು ನೆನ್ಸ್ಕೊಳ್ಳಬೇಕು. ಅದರಿಂದ ಇವತ್ತು ವೇಮನಗರ ಜಯಂತಿವನ್ನ ಒಂದು ವಿಶಿಷ್ಟವಾಗಿ, ಒಂದು ವಿನೂತನವಾಗಿ ಇವತ್ತು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಏನು ಒಂದು ಚಿಕ್ಕದಾಗಿ ನಡೆಸ್ಕೊಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಅದನ್ನ ದೊಡ್ಡ ಮಟ್ಟಕ್ಕೆ ನಡೆಸ್ಕೊಡ್ತಕ್ಕಂಥ ದಿನ ನಾನು ಇವತ್ತು ಹೇಳ್ತೀನಿ. ಏನು ಲಾಸ್ಟ್ ತಮಗೆ ನಾನು ಮಾತು ಕೊಟ್ಟಿದ್ದೆ ಏನಂತಂದ್ರೆ, ನಿಮ್ಮ ಸಮುದಾಯ ಭವನ ಕಟ್ಟಲಿಕ್ಕೆ ಜಾಗವನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಕೊಟ್ಟಿದ್ವಿ. ಈಗಾಗಲೇ ನಾಲ್ಕು ಜಾಗವನ್ನ ಹುಡುಕಿದ್ದೀನಿ, ನಾಲ್ಕು ಜಾಗವನ್ನು ಹುಡುಕಿದ್ದೀನಿ. ಆ ನಾಲ್ಕು ಜಾಗನೂ ನಮ್ಮ ಹ್ಯಾಂಡ್ ಓವರ್ ತಗೊಂಡಿದೀವಿ. ಈ ಒಂದು ತಿಂಗಳಲ್ಲಿ ನೀವೆಲ್ಲ ಫ್ರೀ ಆಗಿದ ತಕ್ಷಣ ತಿಂಗಳಲ್ಲಿ ಇನ್ನೂ ಸಾಕಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬರಬೇಕು.
ಬರ್ತಾರೆ.
ಬರ್ತಾ ಅಲ್ಲ ಅಲ್ಲ ಬರಬೇಕು ಬರಬೇಕು.
ಆನಂದ್ ರೆಡ್ಡಿ ಅವರು ಕೋರ್ಟ್ ಇದೆ ಅಂತ, ಇಲ್ಲಾಂದ್ರೆ ಬರೋರು ಬರ್ತಾರೆ ಅವರು.
ಇದು ನಮ್ಮ ಆನಂದ್ ರೆಡ್ಡಿ ಅವರು ಕೋರ್ಟ್ ಇರೋದ್ರಿಂದ, ಆನಂದ್ ರೆಡ್ಡಿ ಕೋರ್ಟ್ ಇರೋದ್ರಿಂದ ಅವ್ರಿಗೆ ಫೋನ್ ನಾನೇ ನನಗೆ ಫೋನ್ ಮಾಡಿ ಇವತ್ತು ಪ್ರೋಗ್ರಾಮ್ ಚೆನ್ನಾಗಿ ಮಾಡ್ಕೊಡಿ, ನೆಕ್ಸ್ಟ್ ಟೈಮ್ ನಾನು ಬರ್ತೀನಿ ಅಂತ ಹೇಳಿದ್ರು.
ನನಗೆ ಹೇಳ್ಬಿಟ್ಟು ಹೋದ್ರು ಅವರು, ಕೋರ್ಟ್ಗಿದೆ.
ನೀವು ಹೇಳ್ದಂಗೆ ನಾವು
ನನಗೆ ಅವರೇ ಫೋನ್ ಮಾಡಿ ಇವತ್ತು ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡಿ, ಇವತ್ತು ನಾನು ಬರ್ತಾ ಇಲ್ಲ, ಇನ್ನೊಂದ್ ದಿವಸ ಕೂತ್ಕೊಂಡು ಜಾಗ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ದಾರೆ. ನಾನು ನಮ್ಮ ತಹಸೀಲ್ದಾರ್ನ ಮತ್ತು ನಮ್ಮ ಡಿ ಸಿ ಅವ್ರನ್ನ ಮಾತಾಡಿದ್ದೀನಿ. ಜಾಗವು ಕೂಡ ಫೈನಲ್ ಆಗಿದೆ. ನೀವೊಂದು ಈ ಒಂದು ಹದಿನೈದು ದಿವಸ ಒಳಗಡೆ, ನಾನು ನಾಲ್ಕು ತಿಂಗಳು ಹೇಳಿದೆ, ಹದಿನೈದು ದಿವಸ ಒಳಗಡೆ ನೀವೆಲ್ಲ ಕೂತ್ಕೊಂಡು ಒಂದು ಸಭೆ ಮಾಡಿ ನಾವೆಲ್ಲ ಒಂದು ಮೂರ್ ನಾಲ್ಕು ಜಾಗ ತೋರಿಸ್ತೀನಿ. ಆ ಜಾಗ ಫೈನಲ್ ಮಾಡ್ಕೊಟ್ರೆ ಅದು ಇಂಥ ಜಾಗ ಇದೆ, ಮೂರ್ ಜಾಗ ತೋರಿಸ್ತೀನಿ. ಅದ್ರಲ್ಲಿ ಈ ಜಾಗನ ನೀವು ಇಟ್ಕೊಂಡು ನಮ್ಗೆ ಇದು ಸೌಕರ್ಯ ಆಗುತ್ತೆ ಇಟ್ಕೊಂಡ್ರೆ ಆದಷ್ಟು ಬೇಗ ಅದೇ ತಿಂಗಳಲ್ಲಿ ನಿಮ್ಗೆ ಪಾಣಿ ಮಾಡಿ ಸೊ ಅದೇ ಶಂಕುಸ್ಥಾಪನೆ ಮಾಡ್ಲಿಕ್ಕೆ
ಇರಿ ಇರಿ ಇನ್ನ
ನನ್ನ ನನ್ನ ಅನುದಾನದಲ್ಲಿ, ಏನು ಶಾಸಕರ ಅನುದಾನದಲ್ಲಿ the first cheque ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ನಾನು ನನ್ನ ವೈ
ಸಮೃದ್ಧಿ ಮಂಜಣ್ಣಕ್ಕೆ, ಸಮೃದ್ಧಿ ಮಂಜಣ್ಣಕ್ಕೆ.
ಸೊ ಇಪ್ಪತ್ತೈದು ಲಕ್ಷ ರೂಪಾಯಿ ನನ್ನ ಶಾಸಕರ ನಿಧಿಯಿಂದ the first cheque ನಿಮಗೆ ಅಲ್ಲೇ ಶಂಕುಸ್ಥಾಪನೆ ಮಾಡ್ಬೇಕಂತ ಕೊಟ್ಟು ನನ್ನ ವೈಯಕ್ತಿಕ ಅಮೌಂಟು ನನ್ನ ವೈಯಕ್ತಿಕ ಅಮೌಂಟ್ನ ನಾನು ಎಲ್ಲ ರೀತಿ ಕೇಳಿ ನಾನು ವ್ಯವಸ್ಥೆ ಮಾಡ್ತೀನಿ, ನಾನು ವ್ಯವಸ್ಥೆ ದೊಡ್ಡ ಮಟ್ಟದಲ್ಲಿ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ ನಿಮಗೆ ಇದೇ ತಿಂಗಳಲ್ಲಿ ನಿಮ್ಮನ್ನೆಲ್ಲ ಕರೆದು ಆ ಒಂದು ಪೆಂಡಲ್ ಹಾಕ್ಸಿ ಆ ಶಂಕುಸ್ಥಾಪನೆ ಪೂಜೆಗೆ ನಿಮ್ಮನ್ನೆಲ್ಲ ಕರೆದು ದೊಡ್ಡ ಮಟ್ಟದಲ್ಲಿ ಇನ್ನೊಂದು ವೇಮನಗರ ಜಯಂತಿನ ಮಾಡೋ ಮುಖಾಂತರವಾಗಿ, ನನಗೆ ಗೊತ್ತಿಲ್ಲ ಇಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ. ಸೊ ನೆಕ್ಸ್ಟ್ ತಿಂಗಳಲ್ಲಿ ಡೇಟ್ ಫಿಕ್ಸ್ ಮಾಡಿ ಆ ಜಾಗದಲ್ಲೇ ಎಲ್ಲ ವ್ಯವಸ್ಥೆ ಮಾಡಿ ಪೆಂಡಲ್ ಹಾಕಿ ನಾನು ಪೂಜೆ ಮಾಡ್ಕೊಡ್ಲಿಕ್ಕೆ ನಾನು ಆಲ್ರೆಡಿ ನಮ್ಮ ಎಲ್ಲ ಮಾತಾಡ್ಕೊಂಡಿದ್ದೀನಿ. ನಾನೊಂದೇ ಒಂದು ಮಾತಾಡೋದು, ಇವತ್ತು ಮುಳಬಾಗಿಲು ತಾಲೂಕೆ ಒಂದು ಕಳೆ ಬಂದಿದೆ ಅಂತ ಹೇಳ್ತೀನಿ. ಒಂದು ವಿಷಯ ಯಾಕೆ ಅಂತ ನೀವು ಕೇಳಬೇಕು. ಸೊ ನಾನೊಂದು ದಯವಿಟ್ಟು ಹೇಳ್ತೀನಿ ಕೇಳಿ, ಯಾವ ಋಣ ಅನುಬಂಧನ ಗೊತ್ತಿಲ್ಲ, ಮುಳಬಾಗಿಲು ತಾಲೂಕು ನಾನು ಎಮ್ ಎಲ್ ಎ ಆಗಿದ್ದೀನಿ, ನನ್ನ ಪಕ್ಕ ತಾಲೂಕು ಎಮ್ ಎಲ್ ಎ ಆಗಿದ್ದೀನಿ. ನಾನು ಒಂದೇ ಕೇಳೋದು ನಿಮ್ಮನ್ನ, ಇವತ್ತು ಈ ವೇದಿಕೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಕೂತಿದ್ವಿ, ಬಿಜೆಪಿ ಪಕ್ಷದ ಮುಖಂಡರು ಕೂತಿದ್ವಿ, ಇವತ್ತು ಜೆ ಡಿ ಎಸ್ ಪಕ್ಷ ಶಾಸಕರಾಗಿ ಇವತ್ತು ಎಲ್ಲ ಮುಖಂಡರು ಕೂತಿದ್ವಿ. ಇದು ಒಂದು ಪಕ್ಷಕ್ಕೆ ಒಂದು ಪಕ್ಷಕ್ಕಲ್ಲ, ಒಂದು ಯಾರನ್ನ ಜಾತಿ ಅಂತಂದ್ರೆ ಒಂದು ಒಗ್ಗಟ್ಟು ತೋರ್ತಕ್ಕಂಥ ವಿಧಾನ. ಎಲೆಕ್ಷನ್ ಬಂದಾಗ, ಬೂತ್ ಬಂದಾಗ ಯಾರು ಯಾರು ಬೇಕಾದ್ರೂ ಓಟ್ ಹಾಕೊಳ್ಳಿ, ಅವ್ರ ಸ್ವಯಂ ಹಕ್ಕು, ಅವ್ರ ಹಕ್ಕು. ಆದ್ರೆ ಜಾತಿ ಅಂತ ಬಂದಾಗ, ಧರ್ಮ ಅಂತ ಬಂದಾಗ, ನಾವು ಹುಟ್ಟಿದ್ದೆಲ್ಲಿ? ಈ ಜಾತಿಯಲ್ಲಿ. ಈ ಜಾತಿನ ಫಸ್ಟ್ ನಾವು ಉಳಿಸ್ಕೊಬೇಕಂತ ಧರ್ಮ ನಮ್ದು ಯಾರ್ದು? ನಮ್ದು. ಯಾಕಂದ್ರೆ ನೆಕ್ಸ್ಟ್ ಪೀಳಿಗೆಗೆ ನಾವು ರೆಡ್ಡಿ ಜನಾಂಗದವ್ರು ಹೇಳ್ಕೊಬೇಕಾದ್ರೆ ಆ ನಶಿಸಿ ಹೋಗ್ಬಾರ್ದು, ಅದು ಅದನ್ನು ಎತ್ತೋಗ್ಬೇಕು ಅದಲ್ವಾ? ಅದರಿಂದ ಇವತ್ತು ಈ ಒಂದು, ಯಾಕಂದ್ರೆ ನಾನು ಸಾಕಷ್ಟು ಕರೆದಾಗ ಅವ್ರು ಬಂದ್ರೆ ಇವ್ರು ಬರಲ್ಲ, ಇವ್ರು ಬಂದ್ರೆ ಅವ್ರು ಬರಲ್ಲ. ಅಲ್ಲ, ನೀವ್ ಯಾವ ಪಕ್ಷ ಆಗಿರ್ಲಿ, ನೀವ್ ಏನನ್ನ ಆಗಿರ್ಲಿ, ನಾನು ಗರ್ಭ ಹೇಳ್ಕೊಂತೀನಿ. ಇದೇ ಪಕ್ಷ ನಾನು ಬಂದಾಗ ನಾನು ಕೇಶವ ರೆಡ್ಡಿ ಅಧ್ಯಕ್ಷ ಮಾಡಿದೆ, ಇವತ್ತು ನಮ್ಮ ಚಂದ್ರಾರೆಡ್ಡಿ ಅಧ್ಯಕ್ಷ ಮಾಡಿದೆ, ನಮ್ಮ ಅಮರಮ್ಮನ ಅಧ್ಯಕ್ಷ ಮಾಡಿದೆ. ಇವತ್ತು ನಾವು ಎಲ್ರಿಗಿಂತ ಕಡಿಮೆ ಇಲ್ಲ, ಎಲ್ಲಾ ಜಾತಿಗೇನು ಕಡಿಮೆ ಇಲ್ಲ. ನಮ್ಮಲ್ಲಿ ಒಗ್ಗಟ್ಟು ಚೆನ್ನಾಗಿದ್ರೆ ನಮ್ಮನ್ನೇನು ಯಾರು ಏನೋ ಮಾಡಕ್ಕೆ ಆಗಲ್ಲ. ಈಗ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಕಾಂಗ್ರೆಸ್ ಅಲ್ಲಿ ಇದೆ, ಅವ್ರು ಕಾಂಗ್ರೆಸ್ ಅಲ್ಲಿ ಇಟ್ಕೊಳ್ಳಿ. ನಮ್ಮ ನಾಗರಾಜ್ ಕಾಂಗ್ರೆಸ್ ಕಾಂಗ್ರೆಸ್ ಇಟ್ಕೊಳ್ಳಿ, ನಮ್ಮ ವಿಶ್ವನಾಥ್ ರೆಡ್ಡಿ ಬಿಜೆಪಿ ಅಲ್ಲಿ ಇಟ್ಕೊಳ್ಳಿ, ಆಯ್ತಲ್ವಾ? ಬಟ್ ನಾವ್ ಹೇಳೋದೇನಂತಂದ್ರೆ, ನಾವು ನಾವು ಜಾತಿ ಅಂತ ಬಂದಾಗ ನಾವು ಒಗ್ಗಟ್ಟಾಗಿರ್ಬೇಕು. ಜಾತಿ ಅಂತ ಬಂದಾಗ ನಾವು ಒಗ್ಗಟ್ಟಾಗಿರ್ಬೇಕು. ಬಹುಶಃ ನಮ್ಮ ವೇಮನಗಾರ ರೆಡ್ಡಿ ಜನಾಂಗಕ್ಕೆ ಇವತ್ತು ಒಂದು ಕಳೆ ಬಂದಿರತಕ್ಕಂಥ ವಿಷಯ ತುಂಬಾ ಸಂತೋಷಕರತಕ್ಕಂಥ ವಿಷಯ ಆಗಿದೆ. ದಯವಿಟ್ಟು ಇದನ್ನ ಹಿಂಗೆ ಮುಂದುವರಿಸಿ, ನಿಮ್ಮನ್ನ ನೋಡಿ ಇನ್ನೊಬ್ರು ಎಕ್ಸಾಂಪಲ್ ಕ್ರಿಯೇಟ್ ಆಗ್ಲಿ ಅಂತ ಹೇಳ್ತಾ ಇವತ್ತು ಚಿಕ್ಕ ಅವಕಾಶ ಕೊಟ್ಟು ಈ ಮಹಾನ್ ಭಾವನ ಜಯಂತಿ ಮಾಡ್ಲಿಕ್ಕೆ ನಮ್ಮ ತಾಲೂಕು ಆಡಳಿತಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಚಿಕ್ಕ ಅವಕಾಶಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ತಮ್ಮೆಲ್ಲರಿಗೂ ಜಾಗ ಚಿಕ್ಕದಾಗಿದೆ, ತೊಂಬತ್ತು ಪರ್ಸೆಂಟ್ ಎಲ್ಲ ನಿಲ್ಕೊಂಡಿದ್ದೀರಿ, ನಾವು ಹತ್ತು ಜನ ಪರ್ಸೆಂಟ್ ಮಾತ್ರ ನೀವು ಕೂತ್ಕೊಂಡಿದ್ದೀರಿ.
ಪರವಾಗಿಲ್ಲ, ಪರವಾಗಿಲ್ಲ.
ಸೊ ಅದರಿಂದ ನಮ್ಗೆಲ್ಲ ಒಂದ್ ಕಡೆ ಸಂಕೋಚ ಆಗ್ತದೆ, ನೀವು ನಿಲ್ಕೊಂಡು ನಮ್ಗೆ ಮನಸ್ಸು ಸಂಕೋಚ ಆಗ್ತಾ ಇದೆ.
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ.
మాత్రం మా జనాలు చేర్చిన ఉంటే మాకు దేవుళ్ళు అంటే ఆయన
ಅದರಿಂದ ದಯವಿಟ್ಟು ಒಳ್ಳೇದಾಗ್ಲಿ ಇಡೀ ತಾಲೂಕು ಆಡಳಿತಕ್ಕೆ, ನಮ್ಮ ರೆಡ್ಡಿ ಜನಾಂಗ ಕಡೆಯಿಂದ, ನನ್ನ ಕಡೆಯಿಂದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ವೇಮನಗಾರ ಜಯಂತಿಯನ್ನ ಇನ್ನು ಮುಂದಿನ ದಿವಸದಲ್ಲಿ ತುಂಬಾ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಮಾಡೋಣ ಅಂತ ಹೇಳ್ತಾ, ನಾನು ಕೂಡ ಎರಡೂವರೆಗೆ ಬಂದು ನಿಮ್ಮ ಕೋಲಾರಕ್ಕೆ ಬಂದು ನಿಮ್ಮ ಪ್ರತಿನಿಧಿಯಾಗಿ, ನಮ್ಮ ತಾಲೂಕಿನ
ತಾಲೂಕಿನ
ಹೌದು, ಬ
ಪ್ರತಿನಿಧಿಯಾಗಿ, ನಮ್ಮ ಜಾತಿಯ ಪ್ರತಿನಿಧಿಯಾಗಿ ನಾನು ಬಂದು, ನಾನು ತುಂಬಾ ಕೋಲಾರಕ್ಕೆ ಹೋಗಲ್ಲ, ಯಾಕಂತಂದ್ರೆ ಅಲ್ಲ ಅದೇ ಅದೇ
ಎರಡು ಗಂಟೆ.
ಏನೋ ಸನ್ ಸನ್ಮಾನ ಸನ್ಮಾನ ಇದೆ.
ತುಂಬಾ ಹೋಗಲ್ಲ. ಇವತ್ತು ಫಸ್ಟ್ ಟೈಮ್ ನಾನು ನಿಮ್ಗೋಸ್ಕರ ನಾನು ಕೋಲಾರ ಯಾಕೆ ಅಂತ ಕೇಳಬೇಕು, ಯಾಕೆ ಅಂತ ಕೇಳಬೇಕು. ನಾನು ಅವನ್ನ ಡಿ ಸಿ ಅವ್ರಿಗೊಂದು ಪ್ರಶ್ನೆ ಮಾಡಿದೆ, ಏನಂತಂದ್ರೆ, ಅಲ್ಲ ಸರ್, ನಮ್ಮ ಏನು ಕೆ ಸಿ ರೆಡ್ಡಿ ಅವರ ಮೊದಲ ಪ್ರಜೆ ಆಗಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಫೋಟೋ ಹಾಕಿದ್ರೆ ನಮ್ಮ ಜಿಲ್ಲಾ ಒಂದು ಆಫೀಸಲ್ಲಿ ಅವ್ರ ಫೋಟೋ ಹಾಕಿಲ್ಲ ಅಂತ ಗಲಾಟೆ ಮಾಡಿದೆ. ಹೌದಲ್ಲ ಸರ್, ನಾವು ನಾನು ಗಮನಕ್ಕೆ ಬಂದಿಲ್ಲ, ಇದು ಖಂಡಿತವಾಗಿ ಆಗ್ಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ. ಹೌದು, ಇದು ಸಮಾಜ ಸರ್ವಧರ್ಮ ಅಂತಂದ್ರೆ ನಾವು ಸರ್ವ ಜನಾಂಗ ಶಾಂತಿ ತೋಟ, ನಾವೆಲ್ರಿಗೂ ಒಂದೇ ಮರ್ಯಾದೆ ಕೊಡ್ಬೇಕು, ನಾವೆಲ್ರಿಗೂ ಒಂದೇ ಮರ್ಯಾದೆ ಕೊಡ್ಬೇಕು.
ಆ ಮಾತು ಮೊನ್ನೆ ಡಿ ಸಿ ಆಫೀಸ್ ಹೇಳ್ತು ಸರ್, ನೀವು ಹೇಳ್ತೀರಂತ.
ಆದ್ರೆ ನಾನು ಕೇಳಿದೆ, ಎಲ್ಲರದು ಫೋಟೋ ಹಾಕಿದ್ರೆ ನೀವು ಯಾಕೆ ಕೆ ಸಿ ರೆಡ್ಡಿ ಫೋಟೋ ಹಾಕಿಲ್ಲ ಅಂತ ಕೇಳಿದೆ. ಸರ್, ನನ್ನ ಗಮನಕ್ಕೂ ಬಂದಿಲ್ಲ, ಫಸ್ಟ್ ಫೋಟೋ ಹಾಕಿ, ಯಾಕಂದ್ರೆ ಪ್ರತಿಮೆ ಹಾಕೋದ್ next secondary, next secondary first photo ಹಾಕಿ ಅಂತ ಫಸ್ಟ್ ಗಲಾಟೆ ಮಾಡಿದ್ದಕ್ಕೆ ನಾನು ಈ ಜಾತಿಯ ಒಂದು ಪ್ರತಿನಿಧಿಯಾಗಿ ನಾನು ಎರಡೂವರೆಗೆ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಯಾಕಂದ್ರೆ ಇದು ಒಳ್ಳೇದಾಗ್ಲಿ. ಈ ಒಂದು ಇವತ್ತೇನ್ ಸ್ಟೆಪ್ ಇಟ್ಟಿದ್ದೀರಿ, ಈ ಸ್ಟೆಪ್ ನಿಲ್ಲೋದ್ ಬೇಡ, ಈ ಹೆಜ್ಜೆ ನಿಲ್ಲೋದ್ ಬೇಡ, ದೊಡ್ಡ ಮಟ್ಟಕ್ಕೆ ಇದು ಹೋಗ್ಲಿ ಅಂತ ಕೇಳ್ಕಂತ ನನ್ನ ಚಿಕ್ಕ ಆಸೆ. ಯಾಕಂದ್ರೆ ಇದು ಒಗ್ಗಟ್ಟಾಗಿರ್ಬೇಕು ಅನ್ನೋ ನನ್ನ ಆಸೆ. ಅದರಿಂದ ಖಂಡಿತವಾಗ್ಲೂ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನನ್ನ ಮಾತು ಮುಗಿಸ್ತೀನಿ.